ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, B C C I ಇಂದ ರೋಹಿತ್ ಶರ್ಮಾ ಮತ್ತೆ ವಿರಾಟ್ ಕೊಹ್ಲಿಗೆ ಒಂದು ದೊಡ್ಡ ವಾರ್ನಿಂಗ್ ಬಂದ್ಬಿಡಿದ್ರು. ಅದೇನಂತ ಹೇಳೋದಕ್ಕೆ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಬಿ ಸಿ ಸಿ I ಅವರು ರೋಹಿತ್ ಶರ್ಮಾ ಮತ್ತೆ ವಿರಾಟ್ ಕೊಹ್ಲಿಗೆ ಒಂದು ದೊಡ್ಡ ವಾರ್ನಿಂಗ್ ಮಾಡಿದ್ದಾರೆ. ಅದೇನಂತಂದ್ರೆ, ಆ, ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಈ ಥರ ದೇಸಿ ಕ್ರಿಕೆಟ್ ಅಂದರೆ ಡೊಮೆಸ್ಟಿಕ್ ಕ್ರಿಕೆಟ್ ಒಂದು ಆಡ್ತಿಲ್ಲ ಯಾಕೆ ಅಂತ ಕ್ವಶನ್ ಕೂಡ ಮಾಡಿದ್ದಾರೆ. ಅಂದರೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು, ವಿರಾಟ್ ರೋಹಿತ್ ಶರ್ಮಾ ಪರವಾಗಿಲ್ಲ, ವಿರಾಟ್ ಕೊಹ್ಲಿ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಒಂದು ಮ್ಯಾಚ್ ರಣಜಿ ಮ್ಯಾಚ್ ಆಡಿರೋದು, ಅದು ಯಾವುದ್ರ ಮೇಲೆ? ಡೆಲ್ಲಿ ಮಸ್ ಡೆಲ್ಲಿ ವರ್ಸಸ್ ಯು ಪಿ ಮೇಲೆ. ಅದು ಬಿಟ್ಟರೆ ಇದುವರೆಗೂ ಅಪ್ ಟು ಎಷ್ಟು ಟೂ ತೌಸಂಡ್ ಟ್ವೆಲ್ ಅಂದರೆ ಈ twenty four twenty ten ಹಾಂ ಟೆನ್ ಟ್ವೆಲ್ ಇಯರ್ಸ್ ಆಯಿತು ರೋಹಿತ್ ಶರ್ಮಾ ಏನು ವಿರಾಟ್ ಕೊಹ್ಲಿ ಅವರು ರಣಜಿ ದೇಸಿ ಕ್ರಿಕೆಟ್ ಆಡ್ತಿರೋದು. ನೀವೇ ಈ ಥರ ಎನ್ಕರೇಜ್ ಮಾಡಿಲ್ಲ ಅಂದರೆ ಇನ್ನು ಬರ್ತಿರೋ ಯಂಗ್ಸ್ಟರ್ಸು ಇದ್ರ ಮೇಲೆ ಏನು ಇಂಟ್ರೆಸ್ಟ್ ತೋರಿಸ್ತಿಲ್ದಂಗೆ ಆಗೋಕ್ಕೆ ಏನು ಪ್ರಾಬ್ಲಮ್ ಏನಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ರೋಹಿತ್ ಶರ್ಮಾನು ಕೂಡ ಸೇಮ್ ಟು ಸೇಮ್ ಹೇಳಿದ್ದಾರೆ. ಯಾಕಂದ್ರೆ India India blue versus India red ಆ ಮ್ಯಾಚಲ್ಲಿ ದುಲೀಪ್ ಕ್ರಿಕೆಟಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ರೋಹಿತ್ ಶರ್ಮಾ ಆಡಿರೋದು. ಇದುವರೆಗೂ ಒಂದೇ ಒಂದು ದೇಸಿ ಕ್ರಿಕೆಟ್ ಅಂದರೆ ಡೊಮೆಸ್ಟಿಕ್ ಕ್ರಿಕೆಟ್ ರಣಜಿ ಅಥವಾ ದುಲೀಪ್ ಟ್ರೋಫಿ ಅಥವಾ ಬಾರ್ಡರ್ ಸುನಿಲ್ ಗವಾಸ್ಕರ್ ಆ ಥರದವು ಯಾವುದು ಆಡಿಲ್ಲ ಯಾಕೆ ಅಂತ ಕ್ವಶನ್ ಮಾಡ್ತಾರೆ. ಬೇರೆ ಕ್ರಿಕೆಟರ್ಸ್ ಅಲ್ಲಿ ಇದೇ ಥರ ಕ್ವಶನ್ ಮಾಡ್ತಾರೆ, ನೀವ್ಯಾಕೆ ಆಡ್ತಿಲ್ಲ, ನೀವು ಆಡಬೇಕು. ಇವಾಗ ನೋಡ್ರಿ, ಈಗ ನಮ್ಮ ಇಂಡಿಯಾ ಇಂಟರ್ನ್ಯಾಷನಲ್ ಸೀರೀಸ್ ಯಾವುದು ಇವಾಗ ಬಾಂಗ್ಲಾ ಮೇಲೆ ಒಂದು ಪ್ಲಾನ್ ಆಗಿದೆ, ಅದು ಬಿಟ್ಟರೆ ಅಲ್ಲಿವರೆಗೂ ಯಾವುದು ಇಲ್ಲ. ಅಂತ ಪ್ಲಾನಿಂಗ್ ಟೈಮಲ್ಲಿ ಫ್ರೀ ಆಗಿರ್ತೀರಾ, ಅಂತ ಟೈಮಲ್ಲಿ ನೀವು ಡೊಮೆಸ್ಟಿಕ್ ಕ್ರಿಕೆಟ್ ಆಡಿ, ಯಾಕೆ ಆಡಲ್ಲ, ನೀವು ಆಡಲೇಬೇಕು, ಎಲ್ಲ ಎಲ್ಲ ಕ್ರಿಕೆಟರ್ಸ್ ಆಡಲೇಬೇಕು ಕಂಪಲ್ಸರಿ ಅಂತ ಒಂದು ದೊಡ್ಡ ವಾರ್ನಿಂಗೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು B C S I Rohit Sharma ಮತ್ತು ವಿರಾಟ್ ಕೊಹ್ಲಿಗೆ. ನೋಡೋಣ, ಸೆಪ್ಟೆಂಬರ್ ಫಿಫ್ಟೀನ್ತ್ ಒಂದು ಸ್ಟಾರ್ಟ್ ಆಗ್ತಾ ಇದೆ ದುಲೀಪ್ ಟ್ರೋಫಿ, ಅದರಲ್ಲಿ ಏನಾದರೂ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಪ್ರಾಬಬಲ್ ಆಡೋ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವರು ಆಡಿದ್ರೆ ಇದೊಂಥರ ಇದಕ್ಕೂ ಕ್ರೇಜ್ ತಂದ್ಕೊಟ್ಟಂಗೆ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಬ್ರು ಲೆಜೆಂಡ್ರಿ ಕ್ರಿಕೆಟ್ ಅವರು ದೇಸಿ ಕ್ರಿಕೆಟ್ ಡೊಮೆಸ್ಟಿಕ್ ಕ್ರಿಕೆಟ್ ಆಡ್ತಾರೆ ಅಂದ್ರೆ ಒಂಥರ ಕ್ರೇಜ್ ಜಾಸ್ತಿನೇ ಇರ್ತದೆ ಅಲ್ಲಿ ನೋಡೋಕೆ ಅಂತ ಹೇಳ್ಬೋದು. ಸೊ ಇದಾಗಿದೆ ಇವತ್ತಿನ ವಿಡಿಯೋ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.